ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ಕಳೆದ 2024ರ ನವೆಂಬರ್ ತಿಂಗಳಲ್ಲಿ ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಕಾಂತಾವರದಲ್ಲಿ ಕನ್ನಡ ಸಂಘ ಕಾಂತಾವರದ ಆಶ್ರಯದಲ್ಲಿ ನಾನು ರಚಿಸಿದಂತಹ ಖ್ಯಾತ ವಿಮರ್ಶಕಿ ಮತ್ತು ಅನುವಾದಕಿ ಡಾಕ್ಟರ್ ಪಾರ್ವತಿ ಜಿ ಐತಾಳ್ ಎನ್ನುವ ಕೃತಿಯ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿದ್ದರಿಂದ ಆ ದಿನ ಕಾಂತಾವರಕ್ಕೆ ಹೋಗಿದ್ದೆ. ಅಲ್ಲಿ ಕನ್ನಡ ಸಂಘ ಕಾಂತಾವರದ ಪಕ್ಕದಲ್ಲಿಯೇ ಒಂದು ಅದ್ಭುತವಾದ ದೇವಸ್ಥಾನವನ್ನು ಕಂಡೆ, ಶ್ರೀ KANTHESHWARA ದೇವಸ್ಥಾನ KANTHAVARA ಎನ್ನುವಂಥದ್ದು. ಹಾಗಾಗಿ ಆ ದೇವಸ್ಥಾನದ ಬಗ್ಗೆ ಸಿಕ್ಕಂಥ ಒಂದು ಕಿರು ಅವಧಿಯಲ್ಲಿಯೇ ಚಿತ್ರಣವನ್ನು ಮಾಡಿಕೊಂಡು ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ಇದೊಂದು ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾಕೆಂದರೆ ಜೀವಮಾನದಲ್ಲಿ ಒಮ್ಮೆ ಆದರೂ ನೋಡಬೇಕಾದಂತಹ ಒಂದು ದೇವಸ್ಥಾನ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಇಲ್ಲೊಂದು ಶಿವಲಿಂಗ ಇದೆ, ಅದನ್ನೇ ನಾವು KANTHESHWARA ಅಂತ ಕರೀತಾ ಇರುವಂಥದ್ದು. ಆ ಕಾಂತೇಶ್ವರದ ಶಿವಲಿಂಗ ಸುಮಾರು 3 ಅಡಿ ಎತ್ತರ ಇದ್ದು ದಿನಕ್ಕೆ 3 ಬಾರಿ ತನ್ನಿಂದ ತಾನೇ ಬಣ್ಣವನ್ನು ಬದಲಾಯಿಸ್ತದೆ. ಸೂರ್ಯನ ಕಿರಣಗಳು ಅದಕ್ಕೆ ಸ್ಪರ್ಶ ಆದೊಡನೆ ಬೆಳಗ್ಗೆ ಸರಿಸುಮಾರು ಬೆಳ್ಳಿಯ ಕಲರ್ನಲ್ಲಿ ಕಾಣಿಸುವಂಥ ಶಿವಲಿಂಗ ಮಧ್ಯಾಹ್ನದ ಹೊತ್ತಿಗೆ ತಾಮ್ರದ ಕಲರ್ನಲ್ಲಿ ನಿಮಗೆ ಕಾಣಸಿಗ್ತದೆ. ಅದೇ ಶಿವಲಿಂಗ ಸಂಜೆಯ ಹೊತ್ತಿನಲ್ಲಿ ಬಂಗಾರದ ಬಣ್ಣವನ್ನು ಪಡೆದುಕೊಳ್ತದೆ. ಇದರ ಹಿಂದಿನ ರಹಸ್ಯ ಏನು ಅನ್ನೋದನ್ನು ಇದುವರೆಗೆ ಯಾರಿಂದಲೂ ಕೂಡ ಪರಿಪೂರ್ಣವಾಗಿ ಒಂದು ಶೋಧನೆ ಮಾಡಲಾಗಿಲ್ಲ ಅನ್ನುವಂಥದ್ದು ಕೂಡ ನಮಗೆ ತಿಳಿದು ಬರುವಂಥ ಸಂಗತಿ. ಹಾಗಾಗಿ ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತೆರೆದಿಡಬೇಕು ಮತ್ತು ಆ ದೇವಸ್ಥಾನ ಹೇಗಿದೆ ಅನ್ನೋದ್ರ ಬಗ್ಗೆ ನನಗೆ ಕಂಡಷ್ಟು ಒಂದು ನೋಟವನ್ನು ನಿಮ್ಮೆದುರು ಪ್ರಸ್ತುತಪಡಿಸಬೇಕು ಎನ್ನುವ ನಿಟ್ಟಿನಲ್ಲಿ ಇದೊಂದು ವಿಡಿಯೋ ನಿಮಗಾಗಿ. ಹೌದು ಸ್ನೇಹಿತರೆ, ಈ ಒಂದು ದೇವಸ್ಥಾನ ಇರುವಂಥದ್ದು ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಕಾಂತಾವರದಲ್ಲಿ. ಶ್ರೀ KANTHESHWARA ಅನ್ನುವಂಥದ್ದು ಈ ಗ್ರಾಮದ ಅತ್ಯಂತ ಪ್ರಧಾನ ದೇವರು ಕೂಡ. ಸುಮಾರು 9ರಿಂದ 10ನೇ ಶತಮಾನದಲ್ಲಿ ಈ ಒಂದು ದೇವಸ್ಥಾನವನ್ನು ಜೈನ ಸಾಮಂತ ಅರಸರುಗಳಾದ ಕಿನ್ಯಕ್ಕ ಹೆಗ್ಗಡೆ ವಂಶಸ್ಥರು ನಿರ್ಮಾಣ ಮಾಡಿದ್ರು ಅಂತ ಒಂದು ಐತಿಹ್ಯವಿದೆ. ದೇವಸ್ಥಾನದಲ್ಲಿನ ಒಂದು ಫಲಕ ಈ ಬಗ್ಗೆ ವಿವರವನ್ನು ಕೊಡ್ತದೆ. ಪಂಚಲೋಹದಿಂದ ಮಾಡಲ್ಪಟ್ಟಂತಹ ಪಾಣಿಪೀಠದ ಮೇಲೆ ಸುಮಾರು 3 ಅಡಿ ಎತ್ತರದ ನುಣುಪಾದ ಮೈಯನ್ನು ಉಳ್ಳಂತಹ ಶಿವಲಿಂಗವೇ ಇಲ್ಲಿನ ಪ್ರಧಾನ ಆಕರ್ಷಣೆ ಮತ್ತು ಇಲ್ಲಿನ ನಂಬಿಕೆ ಕೂಡ. ನಾನು ದೇವಸ್ಥಾನಕ್ಕೆ ಭೇಟಿ ನೀಡಿದ ದಿನ ಆ ಕ್ಷಣದಲ್ಲಿ ದೇವಸ್ಥಾನದ ಗರ್ಭಗುಡಿಯ ಬಾಗಿಲನ್ನು ಮುಚ್ಚಲಾಗಿತ್ತು. ಹಾಗಾಗಿ ಇದೊಂದು ಚಿತ್ರವನ್ನು ನಾನು ಬೇರೆ ಕಡೆಯಿಂದ ತಗೊಳ್ತಾ ಇದ್ದೀನಿ, ನಿಮಗೆ ಈ ಒಂದು ಶಿವಲಿಂಗ ಹೇಗಿದೆ ಅನ್ನೋದನ್ನು ತೋರಿಸಬೇಕು ಎನ್ನುವ ನಿಟ್ಟಿನಲ್ಲಿ. ಉಳಿದಂತೆ ಆ ದಿನ ವಿಶೇಷ ದಿನವಾದ್ದರಿಂದ ದೇವಸ್ಥಾನದ ಹೊರಗಡೆ ವಾಹನಗಳ ಪೂಜೆಗಳನ್ನು ಮಾಡಿಸ್ಕೊಳ್ಳಿಕ್ಕೋಸ್ಕರ ಜನರ ಸಾಲುಗಳೇ ನಿಂತಿತ್ತು. ನೋಡಿ, ತುಂಬ ಆಟೋ ರಿಕ್ಷಾಗಳು, 2 ವೀಲರ್ಗಳು, 4 ವೀಲರ್ಗಳು ಕೂಡ ಇಲ್ಲಿ ನಿಂತಿದ್ವೆ. ಇದು ದೇವಸ್ಥಾನದ ಹೊರಗಡೆ ಕಾಣಿಸುವಂಥ KANTHESHWARA ಸಭಾಭವನ ಕೂಡ. ಸೊ ರಸ್ತೆಯನ್ನು ಬಳಸಿಕೊಂಡು ಇದು ದೇವಸ್ಥಾನದ ಮುಂಭಾಗ, ನೇರವಾಗಿ ರಸ್ತೆಯ ಕೊನೆಗೆ ದೇವಸ್ಥಾನದ ಮುಂಭಾಗ ಕಾಣಸಿಗ್ತದೆ. ಇದು ಒಳಗಡೆ ನಾವು ಬಂದಾಗ ಕಾಣಸಿಗುವಂಥ ದೊಡ್ಡ ಪ್ರಾಂಗಣ. ನಿಮ್ಮ ಬಲಭಾಗದಲ್ಲಿ ಕಾಣ್ತಾ ಇರುವಂಥದ್ದೇ ವಿಶಾಲವಾದ ದೇವಾಲಯ. ಸೊ ಸುಮಾರು 9ರಿಂದ 10ನೇ ಶತಮಾನದಲ್ಲಿ ಈ ಒಂದು ದೇವಾಲಯದ ನಿರ್ಮಾಣ ಆಗಿತ್ತು. ನೋಡಿ, ಇಲ್ಲಿಂದ ನಾನು ಇಳಿದು ಬಂದಿರುವಂಥದ್ದು. ನಾನು ಯಾವುದೇ ಎಡಿಟನ್ನು ಕೂಡ ಮಾಡ್ತಾ ಇಲ್ಲ. ನನಗೆ ಏನು ಕಾಣಿಸಿದೆ ಅದನ್ನು ಹಾಗೆ ನಿಮ್ಮೆದುರು ತೆರೆದಿಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಆ ದಿನದ ಮಟ್ಟಿಗೆ ನನ್ನ ಬಳಿ ಸಮಯ ಕಡಿಮೆ ಇತ್ತು. ನಾವು ನೋಡ್ತಾ ಇರುವಂಥದ್ದೇ ಶ್ರೀ KANTHESHWARA, KANTHAVARAದ ಅತ್ಯಂತ ಪುರಾತನವಾದ ದೇವಸ್ಥಾನ. ಮತ್ತೊಂದು ಬದಿಯಿಂದ ಬರ್ತಾ ಇದ್ದೀನಿ. ಸೊ ಅಂಬರೀಷ ಮುನಿ ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ತಪಸ್ಸು ಮಾಡಿರುವಂಥ ಜಾಗ ಕೂಡ ಇದೆ. ಇದು ನೀವೀಗ ನೋಡ್ತಾ ಇರುವಂಥದ್ದು ದೇವಸ್ಥಾನದ ಎದುರುಗಡೆ ಇರುವಂತಹ ಧ್ವಜಸ್ತಂಭವನ್ನು, ಅತ್ಯಂತ ಎತ್ತರದ ಧ್ವಜಸ್ತಂಭವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ದೇವಸ್ಥಾನದ ಸುತ್ತಲೂ ಕಾನನ, ಕಾಡಿದೆ. ಹಾಗಾಗಿ ಈ KANTHAVARA ಅನ್ನೋದಕ್ಕೆ ಕಾಂತಾರ ಅಂತಂದರೆ ಕಾಡು ಅನ್ನುವ ಅರ್ಥನೇ ಇರುವಂಥದ್ದು. ಹಾಗಾಗಿ ಕಾಡಿನ ಮಧ್ಯೆ ಇರುವಂಥ ಇದೊಂದು ದೇವಸ್ಥಾನ. ನೋಡಿ, ಇಲ್ಲಿ ಮಂಗಗಳು ರಾಶಿ ರಾಶಿ ನಿಮಗೆ ಕಾಣಸಿಗ್ತವೆ. ಮಂಗಗಳ ಒಂದು ಇಡೀ ಫ್ಯಾಮಿಲಿಯನ್ನೇ ನಾವಿಲ್ಲಿ ಪದೇ ಪದೇ ಕಾಣಬಹುದಾಗಿದೆ. ಹಾಗೆಯೇ ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರಕ್ಕೆ ಹತ್ತಿರ ಬರ್ತಾ ಇದ್ದೀವಿ. ಅದಕ್ಕೂ ಮುನ್ನ ಆಚೀಚೆಯ ಕಡೆ ಏನಿದೆ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೀವಿ. ಈಗ ನೇರವಾಗಿ ದೇವಸ್ಥಾನದ ಒಳ ಪ್ರವೇಶವನ್ನು ಕಂಡುಕೊಳ್ತಾ ಇದ್ದೀವಿ. ಸೊ ಅಕ್ಕಪಕ್ಕದಲ್ಲಿ ಮರದಿಂದ ಕೆತ್ತಲ್ಪಟ್ಟಂತಹ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಆಧುನೀಕರಣಕ್ಕೆ ಒಂದಷ್ಟು ತೆರೆದುಕೊಂಡಿದ್ರೂ ಕೂಡ ದೇವಸ್ಥಾನವನ್ನು ಸಂಪೂರ್ಣವಾಗಿ ಆಧುನೀಕರಣಕ್ಕೆ ಖಂಡಿತ ಒಳಪಡಿಸಲಾಗಿಲ್ಲ. ಇಲ್ಲಿ ಒಳಗಡೆ ಹೋಗ್ತಾ ಇದ್ದ ಹಾಗೆ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಒಳಗಡೆ ಹೊರಗಡೆ ಗೋಡೆ ಮೇಲೆ ಒಂದಷ್ಟು ಪೇಂಟಿಂಗ್ಗಳನ್ನು ತುಂಬ ಚಂದ ಮಾಡಿ ಭಾಳ ಹಿಂದೆಯೇ ಬರೆದಿಟ್ಟಿದ್ದಾರೆ. ಹಾಗೆ ಒಳಗಡೆ ಹೋಗ್ತಾ ಇದ್ದಾಗೆ ನಿಮಗೆ ಅನಿಸುತ್ತೆ ಇದು ಎಷ್ಟು ಪುರಾತನ ಇರ್ಬೋದು ಅಂತ. ನೋಡಿ, ನಂದಿಯ ವಿಗ್ರಹ ಭಾಳ ದೊಡ್ಡದಾಗಿ ಇರುವಂಥದ್ದು. ಶಿವನಿಗೆ ಅಭಿಮುಖವಾಗಿ, ಗರ್ಭಗುಡಿಗೆ ಅಭಿಮುಖವಾಗಿ ಈ ನಂದಿ ವಿಗ್ರಹವನ್ನು ಕಾಣಬಹುದಾಗಿದೆ. ಇದು ಶ್ರೀ ಅಲ್ಲಲ್ಲಿ ಸಣ್ಣ ಸಣ್ಣ ಗುಡಿಗಳು ಕೂಡ ದೇವಸ್ಥಾನದಲ್ಲಿ ಇದೆ. ನಾನು ದೇವಸ್ಥಾನದ ನಂದಿ ವಿಗ್ರಹದ ಎಡಭಾಗದಿಂದ ಆ ಕಡೆ ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದೀನಿ.
ಆ ದಿವಸ ನಮ್ಮ ಜೊತೆ ಪಾರ್ವತಿಜಿ ಐತಾಳ್ ಮತ್ತು ಅವರ ಬಂಧು ಒಬ್ಬರು ಕೂಡ ನಮ್ಮ ಜೊತೆ ಇದ್ದರು. ಹಾಗೆ ದೇವಸ್ಥಾನಕ್ಕೆ ವಿಸಿಟ್ ಮಾಡೋಣ ಅನ್ನುವಂಥ ಸಂದರ್ಭದಲ್ಲಿ ನಾವು ಈ ಥರ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ದೇವಸ್ಥಾನದ ಒಳಗಡೆಯ ಪ್ರಾಂಗಣದಲ್ಲಿಯೇ ಗಣಪತಿ ದೇವಸ್ಥಾನ ಕೂಡ ಇದೆ. ಭಾಳ ಚಂದದ ಮೂರ್ತಿ ಕೂಡ. ಹಾಗೆ ಪ್ರಾಂಗಣವನ್ನು ಅಲ್ಲಲ್ಲಿ ಇಲ್ಲಿ ಸಣ್ಣ ಸಣ್ಣ ಗುಡಿಗಳು, ಭಾಳ ಖುಷಿಯಾಗತ್ತೆ. ಶ್ರೀ ಧರ್ಮಶಾಸ್ತನ ಗುಡಿ. ಹಾಗೆ ನೋಡಿದರೆ ಇಲ್ಲಿ ಗಣಪತಿ ದೇವರಿದ್ದಾರೆ, ಅಯ್ಯಪ್ಪ ದೇವರಿದ್ದಾರೆ, ಶಿವ ಇದ್ದಾರೆ, ಪಾರ್ವತಿ ಇದ್ದಾರೆ, ವೆಂಕಟರಮಣ ದೇವಸ್ಥಾನ ಇದೆ, ಅಣ್ಣಪ್ಪ ಸ್ವಾಮಿಯ ಗುಡಿ ಇದೆ. ಹೀಗೆ ಎಲ್ಲ ದೇವರುಗಳ ಒಂದು ಸಾನ್ನಿಧ್ಯವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇಡೀ ದೇವಸ್ಥಾನ ಅನ್ನುವಂಥದ್ದು ತುಂಬ ದೊಡ್ಡ ವಿಶಾಲವಾಗಿದೆ. ಅದನ್ನು ನೋಡೋದೇ ಒಂಥರ ಖುಷಿ ಅನಿಸುತ್ತೆ, ಹಬ್ಬ ಇಷ್ಟೊಂದು ದೊಡ್ಡ ದೇವಸ್ಥಾನವ ಅನ್ನುವ ರೀತಿಯಲ್ಲಿ. ಈಗಾಗಲೇ ಹೇಳಿದಾಗೆ ಈ ದೇವಸ್ಥಾನದ ಹಿನ್ನೆಲೆಗೆ ಒಂದು ಕತೆ ಕೂಡ ಇದೆ. ಈ ಒಂದು ಕಾಂತಾವರದಲ್ಲಿ ರಾಕ್ಷಸರ ಉಪಟಳ ಆದಾಗ ಅಂಬರೀಷ ಮುನಿ ಅದನ್ನು ತಡೆಯುವ ಉದ್ದೇಶದಿಂದ ಶಿವನನ್ನು ಕುರಿತು ತಪಸ್ ಮಾಡ್ತಾ ಇದ್ದ. ಆವಾಗ ಪಾರ್ವತಿ ಅವನಿಗೊಂದು ಖಡ್ಗವನ್ನು ಕೊಟ್ಟು ಇದನ್ನು ಇಲ್ಲಿ ಜೊತೆಯಲ್ಲೇ ಪೂಜೆ ಮಾಡುವಂತಂದಾಗ ನೋಡಿ, ಅದರ ಮಧ್ಯೆ ಕತೆ ಹೇಳುವ ಮುನ್ನ ಇಲ್ಲಿ ಸಾಕಷ್ಟು ಹಳೆಯ ವಿಗ್ರಹಗಳನ್ನು, ಮರದಲ್ಲಿ ಕೆತ್ತಲ್ಪಟ್ಟ ವಿಗ್ರಹಗಳನ್ನು ಹಳೆಯದಾಗಿದೆ ಅನ್ನುವ ಕಾರಣಕ್ಕೆ ಅಥವಾ ಬೇರೇನೋ ಕಾರಣಕ್ಕೆ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದು ವಿಗ್ರಹವೂ ಬಹುಶಃ ಒಂದೊಂದು ಕತೆ ಹೇಳುವ ರೀತಿಯಲ್ಲಿದೆ. ವಿಗ್ರಹಗಳ ರಾಶಿ ರಾಶಿಯೇ ಅಲ್ಲಿ ಕಾಣಿಸ್ತದೆ. ಭಾಳ ಚಂದಗೆ ಕೆತ್ತಲ್ಪಟ್ಟಂತಹ ವಿಗ್ರಹಗಳು ನೋಡಿ, ನೋಡಲಿಕ್ಕೆ ಒಂಥರ ಏನೋ ಒಂಥರ ಖುಷಿ ಕೊಡುತ್ತೆ, ಥ್ರಿಲ್ ಅನಿಸುತ್ತೆ. ನಮ್ಮ ಪುರಾತನ ಕಾಲದ ನಮ್ಮ ಭಾರತೀಯರ ಶಿಲ್ಪಕಲಾ ವೈಭವವನ್ನು, ಕಲಾ ಪ್ರೌಢಿಮೆಯನ್ನು, ಕೌಶಲ್ಯವನ್ನು, ಕೆತ್ತನೆಯ ಕೌಶಲ್ಯವನ್ನು ನೋಡಿ ಭಾಳ ಖುಷಿಯಾಗತ್ತೆ. ಹಾಗೆ ಅಂಬರೀಷ ಮುನಿ ಒಂದು ಸಲ ಖಡ್ಗವನ್ನು ಮರೆತು ಬಿಟ್ಟು ಬಂದಿರ್ತಾನೆ. ಆಮೇಲೆ ಮತ್ತೆ ಖಡ್ಗವನ್ನು ಪೂಜೆ ಮಾಡಿ ಆದ ನಂತರ ತೆಗಿಲಿಕ್ಕೆ ಮರ್ತಿರ್ತಾನೆ. ಮತ್ತೆ ಅದನ್ನು ತೆಗಿಬೇಕು ಅಂತ ಅಂದ್ಕೊಂಡಾಗ ಅದು ಸಾಧ್ಯ ಆಗೋದಿಲ್ಲ. ಆಮೇಲೆ ಅಲ್ಲೊಂದು ಅಶರೀರವಾಣಿ ಆತನಿಗೆ ಕೇಳಿಸತ್ತೆ. ಹಾಗಾಗಿ ಅದನ್ನು ಇಲ್ಲಿ ಶಿವನ ಜೊತೆ ನೀವು ಪಾರ್ವತಿಯನ್ನು ಕೂಡ ಪೂಜೆ ಮಾಡಬೇಕು ಅಂತ. ಆಮೇಲೆ ಆ ಶಿವ ಪಾರ್ವತಿ ಒಟ್ಟಿಗೆ ಸೇರಿ ಅಲ್ಲಿ ಪೂಜೆ ಮಾಡುವಂತಹ ಕ್ರಮವನ್ನು ಅಂಬರೀಷ ಮುನಿ ಕೈಗೊಳ್ತಾನೆ ಅಂತ ಒಂದು ಇತಿಹಾಸ ಹೇಳುತ್ತೆ. ನೀವೀಗಷ್ಟೇ ನೋಡಿದ್ರಿ, ನಂದಿಯ ಬಾಯಲ್ಲಿ ನಾವಿಲ್ಲಿ ನೀರು ಬರ್ತಾ ಇರೋದನ್ನು. ಅಲ್ಲಿ ಸಾಮಾನ್ಯವಾಗಿ ನೋಡಿ ಪ್ರತಿಯೊಂದು ಕಂಬದಲ್ಲೂ ಆ ಹಳೆಯ ವಿಗ್ರಹಗಳನ್ನು ಇಲ್ಲಿ ಕಟ್ಟಿದ್ದಾರೆ.
ಇಲ್ಲಿ ಒಂದು ತುಳಸಿ ಕಟ್ಟೆಯನ್ನು ಕೂಡ ನೋಡ್ಬೋದು. ತುಂಬ ವಿಶಾಲವಾದ ದೇಗುಲ. ನೀವು ಅಲ್ಲಿ ಬರಬೇಕು, ನೋಡಿ ಅನುಭವಿಸಬೇಕು. ಮನಸ್ಸಿಗೆ ಒಂದು ಎಷ್ಟು ಶಾಂತಿ ಸಿಗ್ತದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಬಹುಶಃ ದೊಡ್ಡ ಒಂದು ನಂದಿಯನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಒಂದು ಇಲ್ಲಿನ ಅವರೊಬ್ಬರ ಹೇಳಿಕೆಯ ಪ್ರಕಾರ ಈ ನಂದಿ ಪ್ರತಿ ವರ್ಷ ಒಂದಷ್ಟು ಎತ್ತರ ಬೆಳೀತದೆ ಅಂತ. ಇದು ದೇವಸ್ಥಾನದ ಒಳಾಂಗಣವನ್ನು ಮತ್ತೊಂದು ಸ್ಟೆಪ್ಪಲ್ಲಿ ನೋಡ್ತಾ ಇದ್ದೀವಿ. 3 ಅಂತಸ್ತಿನ ದೇಗುಲ ಇದು. ಹಾಗಾಗಿ ಮತ್ತೊಂದು ಸ್ಟೆಪ್ ಮೇಲೆ ಹೋಗಿ ಈ ದೇವಸ್ಥಾನವನ್ನು ನೋಡ್ತಾ ಇದ್ದೀವಿ. ನಮಃ ಶಿವಾಯ ಅಂತ ಹಿಂದಿಯಲ್ಲಿ ಬರೆದಿದ್ದಾರೆ. ಸೊ ಇಲ್ಲಿ ಇದು ದೇವಸ್ಥಾನದ ಮುಖ್ಯ ಗರ್ಭಗುಡಿ ಹತ್ರ ಬರ್ತಾ ಇದ್ದೀವಿ. ನಾನಾಗಲೇ ಹೇಳಿದಾಗೆ ಈ ಗರ್ಭಗುಡಿ ಬಾಗಿಲು ಹಾಕಿರೋದ್ರಿಂದ ನಮಗೆ ನೋಡಲಿಕ್ಕಾಗತ್ತೆ, ಕ್ಯಾಮರಾ ಕಣ್ಣಿಗೆ ಅಷ್ಟು ಕಾಣಿಸ್ಲಿಲ್ಲ ಶಿವ ಸ್ಪಷ್ಟವಾಗಿ. ಹಾಗಾಗಿ ನಾನು ಬೇರೊಂದು ಚಿತ್ರವನ್ನು ನಿಮ್ಮ ಕಣ್ಣಿಗೆ ತೆರೆದಿಟ್ಟೆ. ಭಟ್ರು ಬರೋದು ಸ್ವಲ್ಪ ಲೇಟ್ ಇದೆ ಅಂತ ಹೇಳಿದರು, ಅರ್ಚಕರು ಬರುವಂಥದ್ದು. ಹಾಗಾಗಿ ಮತ್ತೆ ಮಧ್ಯಾಹ್ನ ಬರೋಣ ಅಂತ ಅಂದ್ಕೊಂಡು ನಾವು ಹಾಗೆ ಬಂದ್ವಿ, ಶಿವನ ದರ್ಶನವನ್ನು ಮಾಡಿಕೊಂಡು. ಸೊ ಇದೇ ನಾನು ಆವಾಗಲಿಂದ ಹೇಳ್ತಾ ಇರುವಂತಹ 3 ಅಡಿ ಎತ್ತರದ ಶಿವಲಿಂಗ, ಉದ್ಭವಲಿಂಗ. ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ 3 ವಿವಿಧ ಬಣ್ಣಗಳಲ್ಲಿ ಕಾಣಿಸಿಕೊಳ್ಳುತ್ತೆ. ನಿಜಕ್ಕೂ ಇಲ್ಲಿನ ಜನ ಪುಣ್ಯವಂತರು ಅಂತ ಅಂದ್ಕೊಳ್ತೀನಿ. ಇರುವಂತಹ ಕಿರು ಸಮಯದಲ್ಲಿ ಲಘುಬಗನೆ ನನ್ನಿಂದ ಆದಷ್ಟು ಕ್ಯಾಮರಾ ಕಣ್ಣಿಗೆ ತೋರಿದಷ್ಟು ಶೂಟಿಂಗ್ ಮಾಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಇದು ಅಪ್ಪಟ ಮರದ ಕಂಬ. ಇದು ಬೇಕಾದಷ್ಟು ರೀತಿಯ ಕೆತ್ತನೆಗಳನ್ನು ನಾವಿಲ್ಲಿ ಪ್ರತಿಯೊಂದು ಕಂಬಗಳಲ್ಲಿ ಕೂಡ ನೋಡಬಹುದಾಗಿದೆ. ಅದನ್ನು ಕಾಪಿಟ್ಟುಕೊಳ್ಳುವಂಥ ಎಲ್ಲ ಪ್ರಯತ್ನವನ್ನು ಕೂಡ ಇಲ್ಲಿನವರು ಮಾಡ್ತಾ ಇದ್ದಾರೆ. ದೇವಸ್ಥಾನದ ಗರ್ಭಗುಡಿಯ ಎದುರಿಗಿರುವಂತಹ ನಂದಿಯ ವಿಗ್ರಹವನ್ನು ನಾವೀಗ ನೋಡ್ತಾ ಇರುವಂಥದ್ದು. ಇಲ್ಲಿ ನಮ್ಗೆ ಜೊತೆ ಇತಿಹಾಸಕಾರರೊಬ್ಬರು ಸಿಕ್ಕಿದ್ದಾರೆ, ಅವರನ್ನು ನೇರವಾಗಿ ಮಾತಾಡಿಸ್ತೀನಿ.
ನಾನು ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್ ಅಂತ ಮೂಡುಬಿದಿರೆಯಲ್ಲಿ ಸದ್ಯ ವಾಸವಾಗಿದ್ದೇನೆ. ಇವತ್ತು ನಾವಿಲ್ಲಿ ಕಾಂತಾವರದ ಅತ್ಯಂತ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ KANTHESHWARA ದೇವಸ್ಥಾನದ ಎದುರು ಭಾಗದಲ್ಲಿ ನಿಂತುಕೊಂಡಿದ್ದೇವೆ. KANTHAVARA ಅಂತ ಹೇಳುವಂಥದ್ದು ತುಳುನಾಡಿನ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಒಂದು ಹೆಸರು ಅಂತ ಹೇಳುವುದನ್ನು ನಾನಿಲ್ಲಿ ಹೇಳಬೇಕಾಗ್ತದೆ. ನಮ್ಮ ತುಳುನಾಡಿನ ಒಂದು ಅತ್ಯಂತ ಹಳೆಯದಾದಂತಹ ತಾಮ್ರ ಶಾಸನ, ಅದು ಬೆಳ್ಮಣ್ಣಿನಲ್ಲಿ ಸಿಕ್ಕಿದಂಥದ್ದು. ಕ್ರಿಸ್ತಶಕ ಸುಮಾರು 8ನೇ ಶತಮಾನದ ಮಧ್ಯಭಾಗದ್ದು, ಆಳುಪರ ಅರಸರಿಗೆ ಸಂಬಂಧಪಟ್ಟದ್ದು. ಆ 8ನೇ ಶತಮಾನದ ಮಧ್ಯಭಾಗದ ಆ ಶಾಸನದಲ್ಲಿ ಕಾಂತಾವರದ ಉಲ್ಲೇಖ ಬರ್ತದೆ. ಈ KANTHAVARA ಅಂತ ಹೇಳುವಂಥದ್ದು ಒಂದು ಕಾಲದಲ್ಲಿ ಆಳುಪರ ಕಾಲದಲ್ಲಿ ಒಂದು ಆಡಳಿತ ಘಟಕವಾಗಿತ್ತು. ಇಲ್ಲಿ ಮಾಣಿದೇವ ಅಂತ ಹೇಳುವಂಥ ಒಬ್ಬ ವ್ಯಕ್ತಿ ಇದರ ಆಡಳಿತವನ್ನು ನೋಡಿಕೊಳ್ಳುತ್ತಾ ಇದ್ದ ಅಂತೇಳಿ. ಇವತ್ತು KANTHAVARA ಬಹಳ ಹಿಂದಿನಿಂದಲೇ ಅಥವಾ ಇವತ್ತಿಗೂ ಕೂಡ KANTHAVARA ಯಾಕೆ ನಮಗೆ ಪ್ರಸ್ತುತ ಆಗ್ತದೆ ಅಂತ ಹೇಳಿದರೆ ಅದು ಇಲ್ಲಿರುವಂಥ KANTHESHWARA ದೇವಸ್ಥಾನದಿಂದ. ಇದು ಒಂದು ದೃಷ್ಟಿಯಲ್ಲಿ ಬಹಳ ಪ್ರಾಚೀನವಾದಂಥ ದೇವಸ್ಥಾನ. ಆ ಶಾಸನದ ಹಿನ್ನೆಲೆಯಲ್ಲಿ ಹೇಳುವುದಾದರೆ ಬಹುಶಃ ಈ ದೇವಸ್ಥಾನದ ಪ್ರಾಚೀನತೆಯನ್ನು ಸುಮಾರು 1200 ವರ್ಷಗಳಷ್ಟು ಹಿಂದಕ್ಕೆ ಕೊಂಡೋಗಲಿಕ್ಕೆ ಸಾಧ್ಯ ಇದೆ ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಈ ದೇವಾಲಯದ ವಿಶೇಷತೆ ಏನು ಅಂತ ಹೇಳಿದರೆ ಇದರ ಒಳಗೆ ಒಂದು ಬಹಳ ಎತ್ತರವಾದಂಥ ಒಂದು ಶಿವಲಿಂಗ ಇದೆ. ಆ ಶಿವಲಿಂಗವನ್ನು ನೋಡುವ ಸಂದರ್ಭದಲ್ಲಿ ನಮಗದು ಲೋಹದಿಂದ ಮಾಡಿದ ಲಿಂಗವು ಅಂತ ಅನಿಸ್ಬೋದು. ಆದರೆ ನಿಜವಾಗಿ ಅದೊಂದು ವಿಶಿಷ್ಟವಾದಂಥ ಕಲ್ಲಿನಲ್ಲಿ ಮಾಡಿದಂಥ ಒಂದು ಶಿವಲಿಂಗ. ಅದು ಬಹಳ ಎತ್ತರವಾದಂತಹ, ಬಹಳ ಸುಂದರವಾದಂತಹ, ಅತ್ಯಂತ ತುಳುನಾಡಿನಲ್ಲಿ ವಿಶಿಷ್ಟವಾದಂತಹ ಶಿವನ ಆರಾಧನೆಯ ಕ್ಷೇತ್ರದಲ್ಲಿರುವಂತಹ ಶಿವಲಿಂಗ ನಮ್ಮ ಇಡೀ ಜಿಲ್ಲೆಯಲ್ಲಿ ಅಂಥ ಒಂದು ಶಿವಲಿಂಗ ನಮಗೆ ಕಂಡು ಬರಲಿಕ್ಕಿಲ್ಲ ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಈ ದೃಷ್ಟಿಯಿಂದ KANTHAVARA ಅಂತ ಹೇಳುವಂಥದ್ದಕ್ಕೆ ಐತಿಹಾಸಿಕ ಮಹತ್ವ ಇದೆ. ಕಾಂತಾವರಕ್ಕೆ ಶಾಸನದ ಹಿನ್ನೆಲೆಯಲ್ಲಿ ಕೂಡ ಮಹತ್ವ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಕೂಡ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಕಾಂತಾವರಕ್ಕೆ ವಿಶೇಷವಾದಂಥ ಸಾಹಿತ್ಯ ಸಾಂಸ್ಕೃತಿಕ ಕೇಂದ್ರವಾಗಿ ಇದಕ್ಕೆ ಮಹತ್ವ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪ್ರದೇಶದ ಅಧಿದೇವತೆಯಂತ ಆದಂತಹ ಕಾಂತೇಶ್ವರನ ಆಲಯದಿಂದಾಗಿ ಈ ಸ್ಥಳಕ್ಕೆ ಎಲ್ಲಕ್ಕಿಂತ ಹೆಚ್ಚಿನ ಮಹತ್ವ ಬಂದಿದೆ ಅಂತ ನಾನು ತಿಳಿಯುತ್ತಾ ಇದ್ದೇನೆ.
Thank you sir, thank you so much.
ಸಾಕಲ್ಲ.
Sir ಬಹಳ ಚೆಂದಾಗೆ ವಿವರಣೆಗಳನ್ನು ಕೊಡ್ತಾ ಬಂದರು. ನಿಜಕ್ಕೂ ಒಂದು ಅದ್ಭುತವಾದ ದೇವಸ್ಥಾನ. ನಾನು ಈಗಾಗಲೇ ಹೇಳಿದ ಹಾಗೆ ಇದು ಎಷ್ಟು ಖುಷಿ ಕೊಡ್ತದೆ ಅನ್ನೋದನ್ನು ನೀವು ಇಲ್ಲಿ ಬಂದು ಅನುಭವಿಸಿಯೇ ನೋಡಬೇಕು. ಇದು ದೇವಸ್ಥಾನದ ಹೊರಗಡೆ ಇರುವಂಥ ಶ್ರೀ ವೆಂಕಟರಮಣನ ಸಾನ್ನಿಧ್ಯ, ಹೊಸದಾಗಿ ನಿರ್ಮಾಣ ಆಗಿರುವಂಥದ್ದು ಇತ್ತೀಚಿನ ಕೆಲ ವರ್ಷಗಳ ಹಿಂದೆ. ಇದು ದೇವಸ್ಥಾನದ ಮತ್ತೊಂದು ಪಾರ್ಶ್ವ ಕೋನದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆವಾಗ ನಾವು ಬಂದ ದಾರಿಯೇ ಇದು. ಇದರಾಚೆಗೆ ಇಲ್ಲಿ ಎರಡು ಸಂಪಿಗೆ ಮರಗಳನ್ನು ನೀವು ನೋಡ್ಬೋದಾಗಿದೆ. ನಾನು ಅದರ ಹತ್ರನೇ ಹೋಗ್ತಾ ಇದ್ದೀನಿ ಈಗ. ಇದು ದೇವಸ್ಥಾನದ ಎದುರುಗಡೆಯಿಂದ ಮತ್ತೆ ಸುತ್ತಿ ಬಳಸಿ ಬರ್ತಾ ಇದ್ದೀವಿ. ಬಹುಶಃ ಈ ದೇವಸ್ಥಾನದ ಬಗ್ಗೆ ಚಿತ್ರಣ ಮಾಡೋದಾಗಲಿ ಅಥವಾ ವಿಚಾರಗಳನ್ನು ಹೇಳೋದಾಗಲಿ ಭಾಳಷ್ಟಿದೆ. ಆದರೆ ನಾನಾಗಲೇ ಹೇಳಿದ ಹಾಗೆ ಇದು ದೇವಸ್ಥಾನದ ಎದುರುಗಡೆಯಿಂದ ಕೆಳಗಡೆ ಕಟ್ಟೆಗಡೆ ಹೋಗಲಿಕ್ಕೆ ದಾರಿ ಇದೆ. ವಿಶೇಷ ಸಂದರ್ಭಗಳಲ್ಲಿ ಅಲ್ಲಿ ಕಟ್ಟೆ ಪೂಜೆ ಕೂಡ ನಡೀತದೆ. ಇದು ದೇವಸ್ಥಾನದ ಮೇಲ್ಗಡೆ ಇರುವಂಥದ್ದು. ನಂದಿ ಇದೆ. ಶಿವನ ವಿಗ್ರಹಗಳನ್ನು ಕೂಡ ಹೊಸದಾಗಿ ನಿರ್ಮಾಣ ಮಾಡಲಾಗಿದೆ ಇತ್ತೀಚಿನ ವರ್ಷಗಳಲ್ಲಿ ಅಳವಡಿಸಿಕೊಂಡಿದ್ದ ಈ ಒಂದು ಪಾರ್ಶ್ವವನ್ನು.
ಹಾಗೆಯೇ ಈ ಕಡೆ ಬಂತಂದರೆ ಇಲ್ಲಿ ಎರಡು ಮರವನ್ನು ನೋಡಿ ನನಗೆ ಸ್ವಲ್ಪ ಅಚ್ಚರಿ ಆಯಿತು. ಮರವನ್ನು ನೋಡಿ ಅಚ್ಚರಿ ಆಗೋದು ಅಂತಂದರೆ ಅದು ಇದ್ದ ರೀತಿ ಮತ್ತು ಅದು ಬೆಳೆದಿರುಕೊಂಡಿರುವ ರೀತಿಯನ್ನು ನೋಡಿದಾಗ ಏನೋ ವಿಶೇಷ ಇರಬೇಕು ಅಂತ ಅನ್ನಿಸ್ತು. ಆಮೇಲೆ ಅಲ್ಲಿನವರನ್ನು ಕೇಳಿದಾಗ ತಿಳಿದು ಬಂದ ವಿಚಾರ ಅಂತಂದರೆ ಇದು ಎರಡು ಮರಗಳು ಸಂಪಿಗೆ ಮರಗಳಂತೆ. ಸುಮಾರು 700ಕ್ಕೂ ಅಧಿಕ ವರ್ಷಗಳ ಇತಿಹಾಸವ, ಅಂದರೆ ಇದಕ್ಕೆ 700 ವರ್ಷ ಆಗಿದೆ ಅಂತ. ಸೊ ಅದು ವಿಚಿತ್ರ ಅನ್ನಿಸ್ತು, ಭಾಳ ದೊಡ್ಡ ಮರ ಅದು. ಹಾಗೆಯೇ ಈ ಕಡೆ ಬಂದರೆ ಇಲ್ಲಿ ಒಂದು ಅಣ್ಣಪ್ಪ ಸ್ವಾಮಿಯ ಗುಡಿ ಕೂಡ ಇದೆ. ದೇವಸ್ಥಾನದ ಎಡಭಾಗದಲ್ಲಿ ಹೊರಗಿನ ಪ್ರಾಂಗಣದಲ್ಲೇ ಇರುವಂಥದ್ದು. ಚಿತ್ರಣಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ, ಧನ್ಯವಾದಗಳು ಅರ್ಚಕರಿಗೆ. ಹಾಗೆ ಮಾಹಿತಿಯನ್ನು ನೀಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸೊ ನಿಜಕ್ಕೂ ಒಂದು ವಿಶೇಷ ದಿವ್ಯವಾದ ಅನುಭೂತಿಯನ್ನು ನೀಡಿದಂತಹ ಕಾಂತೇಶ್ವರದ ಭೇಟಿ ಏನಿದೆ ಅದು ಭಾಳ ಖುಷಿ ನೀಡುತ್ತೆ ನಮಗೆ. ಈ ದೇವಸ್ಥಾನಕ್ಕೆ ಮತ್ತೊಮ್ಮೆ ಖಂಡಿತ ಬರಲೇಬೇಕು. ಯಾಕಂತಂದರೆ ಇಲ್ಲಿ ಮಾತನಾಡಲಿಕ್ಕೆ, ವಿವರಿಸಲಿಕ್ಕೆ ಮತ್ತು ನೋಡಲಿಕ್ಕೆ ಭಾಳಷ್ಟು ವಿಚಾರಗಳಿವೆ. ಸಾಧ್ಯವಾದರೆ ಆದಷ್ಟು ಶೀಘ್ರ ಈ ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮತ್ತಷ್ಟು ಹೊಸ ಮಾಹಿತಿಗಳೊಂದಿಗೆ ಖಂಡಿತ ಬರ್ತೀನಿ ಅಂತ ಹೇಳ್ತಾ ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಸಾಧ್ಯವಾದರೆ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತೀವಿ. ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಶ್ರೀ ಕಾಂತೇಶ್ವರ ದೇವರು ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು ಸಹಕರಿಸಿದ ಎಲ್ಲರಿಗೂ ಕೂಡ. Thank you, thank you so much.